ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹದಿನಾರು ವರ್ಷಗಳಿಂದಲೂ ಕೂಡ ಕತ್ತಲೆಯ ಸಾಮ್ರಾಜ್ಯವಾಗಿದ್ದ ಆರ್ಸಿಬಿಯ ತಂಡದಲ್ಲಿ ಇದೀಗ ಗೆಲುವಿನ ನಗೆ ಮೂಡಿದೆ. ಎಸ್, ಈ ಸಲ ಕಪ್ ನಮ್ದೇ ಅನ್ನುವಂತಹ ಸಾಲಿಗೆ ನಿಜವಾಗಿಯೂ ಅರ್ಥ ಸಿಕ್ಕಂತಾಗಿದೆ. ಹೌದು, ಆಸ್ಟ್ರೇಲಿಯನ್ ಆಟಗಾರ್ತಿ ಪ್ರಮುಖ ಪಾತ್ರವನ್ನು ವಹಿಸಿ ಡಬ್ಲ್ಯೂ ಪಿ ಎಲ್ ನಲ್ಲಿ ಈ ಬಾರಿ rcb ತಂಡದ ಗೆಲುವಿಗೆ ಕಾರಣರಾಗಿದ್ರು. ಕ್ರಿಕೆಟರ್, ಫುಟ್ಬಾಲ್ ಹಾಗೆ ಲೇಖಕಿಯಾಗಿರುವ ಆಸ್ಟ್ರೇಲಿಯನ್ ಕುವರಿ ಸುಂದರಿ ellyse perry ಯಾರು, ಹಾಗೇನೆ ಕನ್ನಡದ ಕುವರಿ shreyanka patil ಯಾರು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಈ ಸ್ಟೋರಿ ನೋಡಿ. rcb ಗೆಲುವಿನ ಹಿಂದಿರುವ ಪ್ರಮುಖ ಆಟಗಾರ್ತಿ ellyse perry ಎಂಬ ಸುಂದರಿಯ ಕಥೆಯೇನು? ಬೌಲಿಂಗ್ ಮೂಲಕ ಎದುರಾಳಿ ತಂಡಕ್ಕೆ ಸವಾಲೊಡ್ಡಿದ್ದ ಕನ್ನಡದ ಕುವರಿ shreyanka patil ಯಾರು? rcb ಹಿಂದಿರುವ ರಿಯಲ್ ಹೀರೋಯಿನ್ಗಳ ಕಥೆ ಹೇಳ್ತೀವಿ ಕೇಳಿ. ಡಬ್ಲ್ಯೂಪಿಎಲ್ನ ಎರಡನೇ ಆವೃತ್ತಿಯಲ್ಲೇ ನಮ್ಮ ಹುಡುಗಿಯರು ತಮ್ಮ ಕೆಪಾಸಿಟಿಯನ್ನ ಪ್ರೂವ್ ಮಾಡಿದ್ದಾರೆ. ಅಭಿಮಾನಿಗಳು ಕಪ್ ಗೆದ್ದ ಖುಷಿಯನ್ನ ಕ್ಷಣ ಕ್ಷಣಕ್ಕೂ ಸಂಭ್ರಮಿಸುತ್ತಿದ್ದಾರೆ. ಜಗತ್ತಿನಾದ್ಯಂತ rcb ಅಭಿಮಾನಿಗಳನ್ನ ಲಾಯಲ್ ಫ್ಯಾನ್ಸ್ ಅಂತಾನೆ ಕರೆಯಲಾಗುತ್ತೆ. ಇನ್ನು rcb ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಆಸ್ಟ್ರೇಲಿಯಾದ ಸ್ಪೆರಿ ಎನ್ನುವ ಮುದ್ದು ಸುಂದರಿ. ellyse perry ಆಸ್ಟ್ರೇಲಿಯಾದ ಮೋಸ್ಟ್ ಬ್ಯೂಟಿಫುಲ್ ಲುಕಿಂಗ್ ಆಟಗಾರ್ತಿ. ಬೌಲಿಂಗ್, ಬ್ಯಾಟಿಂಗ್ ಎರಡರಲ್ಲೂ ಮಿಂಚುವ ಈ ಹುಡುಗಿ ಕೇವಲ ಹದಿನಾರು ವರ್ಷ ವಯಸ್ಸಿನಲ್ಲಿದ್ದಾಗಲೇ ಕ್ರಿಕೆಟ್ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ಲು. ಅಲ್ಲಿಂದ ಇಂದಿನವರೆಗೂ ಈಕೆ ಹಿಂತಿರುಗಿ ನೋಡಿಯೇ ಇಲ್ಲ. ಕ್ರಿಕೆಟ್ ಫೀಲ್ಡ್ನಲ್ಲಿ ಈಕೆ ಮಾಡಿರುವ ರೆಕಾರ್ಡ್ಗಳನ್ನ ಕೇಳಿದ್ರೆ ನೀವು ಒಮ್ಮೆ ಶಾಕ್ ಆಗಿ ಎದ್ದು ನಿಂತು ಚಪ್ಪಾಳೆ ಹೊಡಿಲೇಬೇಕು ಅನಿಸ್ಬಿಡತ್ತೆ. ಮೊದಲೇ ಹೇಳಿದಂತೆ ಈಕೆ ಆಸ್ಟ್ರೇಲಿಯಾದ ಆಲ್ರೌಂಡರ್. ಕ್ರಿಕೆಟ್ನಲ್ಲಿ ಆಸ್ಟ್ರೇಲಿಯಾ ತಂಡ ಎಷ್ಟು ಬಲಿಷ್ಠ ಅನ್ನೋದನ್ನ ಹೇಳ್ಬೇಕಿಲ್ಲ. ಮಹಿಳೆಯರ ತಂಡವು ಅಷ್ಟೇ ಸ್ಟ್ರಾಂಗ್ ಆಗಿದೆ. ಮಹಿಳೆಯರ ಪರವಾಗಿ ಆಡಿರುವ ಸ್ಪೆರಿ ಎರಡು ಬಾರಿ ವಿಶ್ವಕಪ್ ಗೆದ್ದಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಆರು ಬಾರಿ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಿದ್ದಾರೆ. ಎರಡು ಬಾರಿ ಆಸ್ಟ್ರೇಲಿಯಾದ ಬಿಗ್ ಬ್ಯಾಶ್ ಲೀಗ್ನಲ್ಲಿ ಚಾಂಪಿಯನ್ ಆಗಿದ್ದಾರೆ. ಇದೀಗ ಡಬ್ಲ್ಯೂ ಪಿ ಎಲ್ ನಲ್ಲೂ ಗೆದ್ದು ಬೀಗಿದ್ದಾರೆ. ಎಲಿಸ್ ಪೆರಿಯ ಮತ್ತೊಂದು ವಿಶೇಷತೆ ಅಂದ್ರೆ ಈಕೆ ಫುಟ್ಬಾಲ್, ಕ್ರಿಕೆಟ್ನಲ್ಲಿ ದೇಶದ ತಂಡವನ್ನ ಪ್ರತಿನಿಧಿಸಿದ್ದಾರೆ. ಫಿಫಾ ವಿಶ್ವಕಪ್ನಲ್ಲೂ ellyse perry ಆಡಿದ್ದಾರೆ. ಕ್ರಿಕೆಟ್ ಅನ್ನ ಸ್ಪೆರಿ ಎಷ್ಟು ಚೆನ್ನಾಗಿ ಆಡುತ್ತಾರೆಯೋ ಅಷ್ಟೇ ಚೆನ್ನಾಗಿ ಫುಟ್ಬಾಲ್ ಆಡ್ತಾರೆ. ಫುಟ್ಬಾಲ್, ಕ್ರಿಕೆಟ್ ಮಾತ್ರವಲ್ಲ, ಸ್ಪೆರಿ ಒಬ್ಬ ಲೇಖಕಿ ಕೂಡ ಹೌದು. ಸ್ಪೆರಿ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಈಕೆಯ ಕ್ರಿಕೆಟ್ ಲೋಕದ ಸಾಧನೆಗೆ ಸಾಲು ಸಾಲು ಪ್ರಶಸ್ತಿಗಳು ಸಂದಿವೆ.
ದಶಕದ ಟಿ ಟ್ವೆಂಟಿ ಪ್ಲೇಯರ್, ದಶಕದ ಏಕದಿನ ಪ್ಲೇಯರ್, ದಶಕದ ಟೆಸ್ಟ್ ಪ್ಲೇಯರ್ ಪ್ರಶಸ್ತಿಗಳು ಸ್ಪೆರಿಯ ಮುಡಿಗೇರಿವೆ. ಇನ್ನು ಟೆಸ್ಟ್ ಕ್ರಿಕೆಟ್ನಲ್ಲಿ ಸ್ಪೆರಿ ಡಬಲ್ ಸೆಂಚುರಿಯನ್ನು ಬಾರಿಸಿದ್ದಾರೆ. ಇನ್ನೂರ ಹದಿಮೂರು ರನ್ ಬಾರಿಸಿ not out ಆಗಿ ಉಳಿದಿದ್ರು. ಏಕದಿನ ಫಾರ್ಮ್ಯಾಟ್ನಲ್ಲಿ ನೂರ ಅರವತ್ತಕ್ಕೂ ಹೆಚ್ಚು ವಿಕೆಟ್ ಪಡೆದಿರುವ ಸ್ಪೆರಿ ಟಿ ಟ್ವೆಂಟಿಯಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ವಿಕೆಟ್ ಪಡೆದಿದ್ದಾರೆ. ಏಕದಿನ ಪಂದ್ಯದಲ್ಲಿ ಇಪ್ಪತ್ತೆರಡು ರನ್ಗೆ ಏಳು ವಿಕೆಟ್ ಪಡೆದಿರುವುದು ಈಕೆಯ ಮತ್ತೊಂದು ಸಾಧನೆ. ಸಾಧನೆಗಳ ಶಿಖರವನ್ನೇ ಸ್ಪೆರಿ ನಿರ್ಮಿಸಿದ್ದಾರೆ. ಸದ್ಯ rcb ಪರ ಆಡುತ್ತಿರೋ ಸ್ಪೆರಿ ಭಾರತದಲ್ಲೂ ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ. ಮುಂಬೈ ವಿರುದ್ಧ ಅವರು ಸಹನೆಯಿಂದ ಆಡಿದ ಆಟ ಅಭಿಮಾನಿಗಳ ಮನಗೆದ್ದಿದೆ. rcb ಅಭಿಮಾನಿಗಳು ಸ್ಪೆರಿಯನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಇನ್ನು rcb ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ ಮತ್ತೊಬ್ಬಳು ಕನ್ನಡತಿ ಅನ್ನೋದು ಹೆಮ್ಮೆಯ ವಿಚಾರ. ಕನ್ನಡದ ಮುದ್ದು ಸುಂದರಿ shreyanka patil ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ಈಕೆಗೆ ಕೇವಲ ಇಪ್ಪತ್ತೊಂದು ವರ್ಷ ವಯಸ್ಸು. rcb ಸೇರಿದ ಮೇಲೆ ಈಕೆ ಮುಟ್ಟಿದ್ದೆಲ್ಲ ಚಿನ್ನದಂತೆ ಆಗಿದೆ. ಕಳೆದ ವರ್ಷ rcb ತಂಡದಲ್ಲಿ ಈಕೆಯ ಆಟ ನೋಡಿ ಭಾರತ ತಂಡಕ್ಕೆ ಆಯ್ಕೆ ಮಾಡಲಾಗಿತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರ ಕೆರೇಬಿಯನ್ ಮಹಿಳಾ ಪ್ರೀಮಿಯರ್ ಲೀಗ್ನಲ್ಲೂ ಗಯಾನಾ ಅಮೆಜಾನ್ ವಾರಿಯರ್ಸ್ ಪರ ಆಡಿದ್ದ ಶ್ರೇಯಾಂಕಾ ಅತಿ ಹೆಚ್ಚು ವಿಕೆಟ್ಗಳನ್ನ ಪಡೆದಿದ್ರು. ಇದೀಗ ಡಬ್ಲ್ಯೂ ಪಿ ಎಲ್ ನಲ್ಲೂ ಅತಿ ಹೆಚ್ಚು ವಿಕೆಟ್ ಪಡೆದ ಆಟಗಾರ್ತಿ ಎಂಬ ಕೀರ್ತಿ ಇವರದ್ದು. ಈ ಬಾರಿಯ ಪರ್ಪಲ್ ಕ್ಯಾಪ್ ಶ್ರೇಯಾಂಕಾ ಪಾಲಾಗಿದೆ. ಆರಂಭದ ಪಂದ್ಯದಲ್ಲಿ ಶ್ರೇಯಾಂಕಾ ಫಾರ್ಮ್ನಲ್ಲಿ ಇರಲಿಲ್ಲ. ಆಡಿದ ಮೊದಲೆರಡು ಪಂದ್ಯದ ಬೌಲಿಂಗ್ನಲ್ಲಿ ಒಂದು ವಿಕೆಟ್ ಸಹಿತ ಬಿದ್ದಿರಲಿಲ್ಲ. ಬ್ಯಾಟಿಂಗ್ ಅವಕಾಶ ಸಿಕ್ಕಿರಲಿಲ್ಲ. ಎರಡು ಮ್ಯಾಚ್ನಲ್ಲಿ ಫ್ಲಾಪ್ ಶೋ ನೀಡಿದ ಶ್ರೇಯಾಂಕಾ ಅವರನ್ನ ಗಾಯ ಅನ್ನುವ ಕಾರಣ ಕೊಟ್ಟು ಪಂದ್ಯದಿಂದ ಹೊರಗಿಡಲಾಗಿತ್ತು. ಎರಡು ಪಂದ್ಯ ಮಿಸ್ ಮಾಡಿದ ಶ್ರೇಯಾಂಕಾ ಅವರ ಕಂಬ್ಯಾಕ್ ಎಲ್ಲರ ನಿದ್ದೆಗೆಡಿಸಿತ್ತು. ಡೆಲ್ಲಿ ವಿರುದ್ಧದ ಮ್ಯಾಚ್ನಲ್ಲಿ ಸ್ಟ್ರಾಂಗ್ ಕಂಬ್ಯಾಕ್ ಮಾಡಿರುವ ಶ್ರೇಯಾಂಕಾ ಈ ಮ್ಯಾಚ್ನಲ್ಲಿ ಇಪ್ಪತ್ತಾರು ರನ್ಗಳಿಗೆ ನಾಲ್ಕು ವಿಕೆಟ್ ಪಡೀತಾರೆ. ಮುಂಬೈ ವಿರುದ್ಧದ ಪಂದ್ಯದಲ್ಲಿ ಒಂದು ಓವರ್ಗೆ ಒಂದು ವಿಕೆಟ್ ಪಡೆದಿದ್ರು. ಬಳಿಕ ಮುಂಬೈ ಇಂಡಿಯನ್ಸ್ ವಿರುದ್ಧ ನಡೆದ ಎಲಿಮಿನೇಟರ್ ಪಂದ್ಯದಲ್ಲಿ ಹದಿನಾರು ರನ್ಗೆ ಎರಡು ವಿಕೆಟ್ಗಳನ್ನ ಪಡೆದಿದ್ರು. ನಂತರದಲ್ಲಿ ನಡೆದ ಫೈನಲ್ನಲ್ಲಿ ಈಕೆಯ ಆಟವನ್ನ ನೀವೆಲ್ಲರೂ ನೋಡಿರಬಹುದು. ಶ್ರೇಯಾಂಕಾ ಸ್ಪಿನ್ ಮೋಡಿ ಡೆಲ್ಲಿಯನ್ನ ಕಟ್ಟಿ ಹಾಕಿತ್ತು. ಫೈನಲ್ನಲ್ಲಿ ಹದಿಮೂರು ರನ್ ನೀಡಿದ ಶ್ರೇಯಾಂಕಾ ನಾಲ್ಕು ವಿಕೆಟ್ ಪಡೆದ್ರು. ಈ ಮೂಲಕ ಈ ಸೀಸನ್ನ ಪರ್ಪಲ್ ಕ್ಯಾಪ್ ತಮ್ಮದಾಗಿಸಿಕೊಂಡ್ರು.